Taledanda ನಾಟಕ, ಲೇಖಕರು ಗಿರೀಶ್ ಕಾರ್ನಾಡ್. ಒಂದನೆಯ ಅಂಕ. ದೃಶ್ಯ ಒಂದು. ಕಲ್ಯಾಣದ ಅಗ್ರಹಾರ, ಸಾಂಬಶಿವ ಶಾಸ್ತ್ರಿಗಳ ಮನೆ. ಒಂದು ಕೋಣೆಯಲ್ಲಿ ಶಾಸ್ತ್ರಿಗಳು ಹಾಸಿಗೆ ಹಿಡಿದು ಮಲಗಿದ್ದಾರೆ, ನರಳುತ್ತಿದ್ದಾರೆ. ಪಕ್ಕದಲ್ಲಿ ಹೆಂಡತಿ ಅಂಬಕ್ಕ, ಅವಳ ಜೊತೆಗೆ ನೆರೆಮನೆಯ ಭಾಗೀರಥಿ. ಒಮ್ಮೆಲೆ ಶಾಸ್ತ್ರಿಗಳು ಕರೆಯಲಾರಂಭಿಸುತ್ತಾರೆ.
ಜಗ್ಗಣ್ಣ, ಜಗ್ಗಣ್ಣ, ಬಾರೋ, ಎಲ್ಲಿ ಹೋಗಿಯೋ, ಬಾರೋ ಮಗನೇ.
ಯಾಕ ಅವನ ಹೆಸರು ಹಿಡಿದು ಗಂಟ್ಲ ಹರ್ಕೋತೀರಿ? ನೀವು ಹಿಂಗ ಹಂಬಲ್ಸಿ ಹಂಬಲ್ಸಿ ಒದ್ದಾಡ್ಲಿಕ್ಕೆ ಹತ್ತಿರಿ ಅನ್ನೋದರ ಪರಿವೆರ ಇದ್ರ ಹೌದಿಲ್ಲ ಅವಾಗ ಎಲ್ಲ ಹಾಳಾಗಿ ಹೋಗ್ಯಾನೋ ಏನೋ.
ಕರಿ ಅವನ್ನ, ಈಗಿಂದಿ ಕರಿ, ನಾ ಕರಿಲಿಕ್ಕೆ ಹತ್ತೇನೆ ಅಂತ ಹೇಳು, ನನಗೆ ಹೆದರಿಕೆ ಆಗ್ತದಂತ ಹೇಳು. ಜಗ್ಗಣ್ಣ.
ಇನ್ನೊಂದ್ಸರ್ತಿ ಸ್ವಲ್ಪ ಹೇಳಿ ಕಳಿಸ್ಬಾರ್ದೇನಾ ಅಂಬಕ್ಕ?
ಹೇಳಿ ಕಳಿಸಿದ್ರೆ ಸಿಗ್ಬೇಕಲ್ಲ ಭಾಗೀರಥಿ. ಅಲ್ಲಿ ಭಂಡಾರದ ಸುತ್ತಲ ಕಡಿಮೆ ಅಂದ್ರ ಹದಿನೈದು ಇಪ್ಪತ್ತು ಸಾವಿರ ಮಂದಿರ ನೆರೆದಿರ್ಬೇಕಂತ ಗೋಂದ್ಯ ಹೇಳ್ತಿದ್ದ. ಆ ಗದ್ದಲದಾಗ ಜಗ್ಗಣ್ಣನ ಹುಡುಕಿ ತೆಗೆದು ಮಾತಾಡಿಸ್ಬೇಕಾರ ಸಾಕು ಸಾಕಾಗಿ ಹೋತು ಅನ್ನುತ್ತಿದ್ದ. ಅಷ್ಟೆಲ್ಲ ಮಾಡಿದ ಮೇಲೆ ಸಹಿತ ಜಗ್ಗಣ್ಣನ ಲಕ್ಷ್ಯ ಎಲ್ಲ ಭಂಡಾರದ ಕಡೆಗೆ. ಮನಿ ಪರವೆ ಇದ್ರೆ ನಾಲ್ಕು ದಿವಸದಾಗ ಒಂದು ಸರ್ತಿರ ಹಣಿಕೆ ಹಾಕ್ತಿದ್ದಿಲ್ಲೇನು ಈ ಕಡೆಗೆ?
ಬಂದನೇನ್ ಜಗ್ಗಣ್ಣ? ಯಾಕೆ ಬಂದಿಲ್ಲವ? ಜಗದೇವ, ಜಗ್ಗಣ್ಣ.
ಮಗ ಆಗಿ ಹುಟ್ಟಿದ್ದಕ್ಕ ಎಷ್ಟು ನರಕ ಯಾತನೆ ಕೊಡ್ಲಿಕ್ಕಾಗ್ತದ ಅಷ್ಟು ಕೊಡ್ಲಿಕ್ಕೆ ಹತ್ತೇನ್ ನೋಡು.
ಹಿಂಗ ಯುವರಾಜರ ಜೋಡಿ ಹ್ಯಾವ ಕಟ್ಟಿಕೊಳ್ಳೋದು ಚಲೋ ಅಲ್ಲ ಅಂಬಕ್ಕ. ಪಾಳೆಗಾರರ ರಕ್ತ ಅದು. ಎಂದು ಏನು ಮಾಡ್ಯಾರ ಏನು ಹೇಳಲಿಕ್ಕಾಗ್ತದ?
ಅವ ಇರ್ಲಿ ಕರ, ನನ್ಗೆ ಅಂಜಿಕೆ ಬರ್ತದ. ಜಗ್ಗಣ್ಣ.
ತನ್ನ ತಂದಿ ಗತಿ ಏನಾತು ಕಣ್ಣಾರ ನೋಡೇನ್ ಮತ್ತ. ಇವರು ಮಹಾರಾಜರನ್ನ ಎದುರು ಹಾಕೊಂಡ್ರು, ಇಡೀ ಜೀವನ ಹಾಳಾತು ಅರಸರ ಮುನಿಸಿನ ದೆಸೆಯಿಂದ. ಈಗ ಇವ
ಏ, ನಾ ಇಷ್ಟು ಒದರಾಡ್ಲಿಕ್ಕೆ ಹತ್ತೀನಿ, ಆದ್ರೂ ನೀ ಇಲ್ಲೇ ನಿಂತಿ ಏನ್ ಕೈ ಕಟ್ಕೊಂಡು ಹೋಗು, ಕರ್ಕೊಂಬ ಅವನ್ನ, ಕರಿ. ಜಗ್ಗಣ್ಣ, ಜಗ್ಗಣ್ಣ, ಜಗದೇವ.
ಸಾವಿತ್ರಿ, ಸಾವಿತ್ರಿ,
ಗುಟಿ ತೇದೈತೇನು ಸಾವಿತ್ರಿ? ತಗೊಂಡ್ ಬಾ ಲಗುನ.
ಜಗದೇವನ ಹೆಂಡತಿ ಸಾವಿತ್ರಿ, ವಯಸ್ಸು ಸುಮಾರು ಹದಿನೈದು. ಅಡಿಗೆ ಮನೆಯಲ್ಲಿ ಗುಳಿಗೆ ತೇಯ್ದು ಬಟ್ಟಲಲ್ಲಿ ಸುರಿಯುತ್ತಿದ್ದವಳು ಅದನ್ನು ತೆಗೆದುಕೊಂಡು ಓಡಿ ಬರುವಳು. ಅಂಬಕ್ಕನ ಕೈಗೆ ಕೊಡುವಳು. ಅಂಬಕ್ಕ ಅದನ್ನು ಶಾಸ್ತ್ರಿಗಳಿಗೆ ಕುಡಿಸುವಳು. ಶಾಸ್ತ್ರಿಗಳ ಏದುಸಿರು ಕಡಿಮೆಯಾಗುತ್ತದೆ.
ಆ ಬಸವಣ್ಣಗಾರ ತಿಳಿಬಾರ್ದ? ಯಾರ್ ಮನಿಗ್ ಹೋದ್ರು ಇದಾ ಕತಿ. ಅಪ್ಪ ಮಗ್ಗ ಜಗಳ, ಅಣ್ಣ ತಮ್ಮಂದಿರೊಳಗ ಜಗಳ.
ನಮ್ಮ್ಯಾಲಿನ ಸಿಟ್ಟಿಗೆ ಈ ಸಾವಿತ್ರಿನೂ ತವರೂರಿಗೆ ಕಳಿಸ್ಕೊಟ್ಟಿದ್ದ ಅಪಾತಂತಂದು. ಆದ್ರ ಬಸವಣ್ಣನ ಅಳದು ಏನ್ ಮಾಡ್ಬೇಕಾಗ್ಯದ ಭಾಗೀರಥಿ? ನಮ್ಮ ಹಣಿಯೊಳಗ್ ಬರೆದದ್ದನ್ನ ನಾವೇ ಅನುಭವಿಸ್ಬೇಕು.
ಮನೆಯ ಹೊರಗೆ ಬೀದಿಯಲ್ಲಿ ಜಗದೇವ ಮಲ್ಲಿಬೊಮ್ಮ ಬರುತ್ತಾರೆ. ಉತ್ಸಾಹದಲ್ಲಿದ್ದಾರೆ, ನಗುತ್ತಿದ್ದಾರೆ. ವಯಸ್ಸು ಸುಮಾರು ಹತ್ತೊಂಬತ್ತು.
ಬಾ, ಒಳಗ್ ಬಾ.
ಹೋಗೋ, ನಾ ಅಗ್ರಹಾರಕ್ಕ ಬರಬಾರ್ದಿತ್ತು, ಈಗ ಮನೆ ಒಳಕ್ ಬರ್ಬೇಕಂತಿ? ಬೇಡಪ್ಪ,
ಬಾರೋ.
ನೀ ಹೋಗು, ನಾನು ಮನೆಗೆ ಹೋಗ್ತೀನಿ.
ಅದೆಲ್ಲ ಆಗಂಗಿಲ್ಲ, ನೀ ಒಳಗ್ ಬರ್ಲಿಕ್ಕೇ ಬೇಕು. ಬಾ.
ಜಗಣ ಬಂದಂಗದ, ಹಂಗಾರ ನಾ ಹೊರಡ್ತೀನಿ.
ನೀ ಒಳ್ಳೆ ಮಾತಿಲೆ ಒಳಗ್ ಬಂದಿ, ಚಲೋ ಆತ.
ಬ್ಯಾಡೋ, ನನ್ನ ಮಾತು ಕೇಳಿಲ್ಲ.
ಯಾಕೋ ಜಗಣ, ಅಲ್ಲಿ ಒಳಗ ನಿಮ್ ತಂದೆ ಒಂದಾ ಸವನ ನೀನ್ ಕರೀಲಿಕ್ ಹತ್ಯಾರ, ನೀ ಇಲ್ಲೇ ನಿಂತಿಯೇನು ಪಂಟ್ ಹೊಡಿತಾ?
ನಿಮಗೆ ಯಾಕೆ ಹೆರವ್ರು ಉಸಾಬ್ರಿ? ನಿಮ್ಮ ಪತಿ ದೇವ್ರದ್ ಗೊತ್ತದಲ್ಲ, ಅವ್ರನ್ ಮೊದ್ಲು ಸಂಭಾಳಿಸ್ಕೊಳ್ರಿ.
ನೀ ಯಾರು ಹುಡುಗ?
ನನ್ನ ಗೆಳೆಯ ಮಲ್ಲಿಬೊಮ್ಮ.
ಅಲ್ಲಪ್ಪ, ಇದು ವೈದಿಕರ ಮನಿ, ಸ್ವಲ್ಪ ಹಾದಿ ಬಿಟ್ಟು ನಿಂತ್ರ ಹೆಣ್ಣು ಮಕ್ಳಿಗೆ ಹೋಗಿ ಬರ್ಲಿಕ್ಕರ ಆದೀತು. ಹಿಂಗ ಪಾಳೆಗಾರರ ಹಂಗ ದರ್ಕಾರ್ ಇಲ್ಲದ ನಿಂತ್ರ ನಾವೇನ್ ಮಾಡೋಣ ಹೇಳು?
ಭಾಗಕ್ಕ, ನಮ್ಮನಿ, ನನ್ನ ಗೆಳೆಯ, ನನಗ್ ಬೇಕಾದವ್ರು ಬರ್ತಾರ, ಬೇಕಾದಲ್ಲಿ ನಿಂದಿರ್ತಾರ. ನಿಮಗ ಆಗ್ದಿದ್ರೆ ಬರ್ಬ್ಯಾಡ್ರಿ ಇಲ್ಲಿ.
ಬರ್ತಿದ್ದಿಲ್ಲೋ ಬರ್ತಿದ್ದಿಲ್ಲ, ಆದ್ರ ನಿನ್ ತಾಯಿ ಪಾಪ ಒಬ್ಬಾಕಿ, ಕೈ ಆಸರಕ್ ಯಾರೂ ಇದ್ದಿದ್ದಿಲ್ಲ, ಬರ್ಬೇಕಾತು. ನೀ ಅಂತೂ ಸ್ವತಃ ಅಲ್ಲಿ ಶರ.
Sample complete. Ready to continue?